ಇಂದು ಬಿಡದಿಯ ಬಿಜಿಎಸ್ ವೃತ್ತದಲ್ಲಿ ಮಾಜಿ ಶಾಸಕ ಎ ಮಂಜು ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಹುಟ್ಟುಹಬ್ಬದ ಪ್ರಯುಕ್ತ ಬಿಜಿಎಸ್ ವತಿಯಿಂದ ರಕ್ತದಾನ ಶಿಬಿರ, ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. 52ನೇ ವಸಂತಕ್ಕೆ ಕಾಲಿಡುತ್ತಿರುವ ಎ ಮಂಜುರವರು ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನನಗೆ ಅಧಿಕಾರ ಇರಲಿ ಇಲ್ಲದಿರಲಿ, ನೊಂದವರ ಹಾಗೂ ತುಳಿತಕ್ಕೆ ಒಳಗಾದವರ ಪರವಾಗಿ ಕೆಲಸ ಮಾಡುತ್ತಿದ್ದೇನೆ, ಜನರ ಕಷ್ಟಗಳಿಗೆ ಸ್ಪಂದಿಸುತ್ತೇನೆ ಎಂದು ತಿಳಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚಂದ್ರಣ್ಣ, ಪುರಸಭಾ ಅಧ್ಯಕ್ಷ ಎಂಎನ್ ಹರಿಪ್ರಸಾದ್, ಸದಸ್ಯರಾದ ರಾಕೇಶ್, ರಮೇಶ್, ಸೋಮಶೇಖರ್, ದೇವರಾಜು, ಮುಖಂಡರಾದ ಚಿಕ್ಕಣ್ಣಯ್ಯ, ಸೋಮೇಗೌಡ, ಶೇಷಪ್ಪ, ಹೋಟೆಲ್ ಜಗದೀಶ್, ಅವರಗೆರೆ ರವಿಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
51 ವಸಂತ ಕಳೆದು 52ನೇ ವಸಂತಕ್ಕೆ ಕಾಲಿಡ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನನ್ನ ಅಭಿಮಾನಿಗಳು, ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನನ್ನ ಬಂಧುಗಳು, ನಮ್ಮ ಪಕ್ಷದ ಕಾರ್ಯಕರ್ತರು, ಹಲವಾರು BJP ಸ್ನೇಹಿತರು, ಹಲವಾರು ಕಾಂಗ್ರೆಸ್ನ ಸ್ನೇಹಿತರುಗಳೆಲ್ಲ ನನಗೆ ವಿಶೇಷವಾದಂಥ ಶುಭಾಶಯಗಳನ್ನು ಕೋರಿ ಅಭಿನಂದನೆಗಳನ್ನು ಸಲ್ಲಿಸಿರ್ತಕ್ಕಂಥದ್ದು, ನನಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು ನನಗೆ ಭಾಳ ಖುಷಿ ತಂದಿದೆ. ನಾನು ಈ ಹುಟ್ಟಿದಬ್ಬ ಆಚರಣೆ ಮಾಡ್ಕೊತಿರ್ಲಿಲ್ಲ. ಈ ಬಾರಿ ಎಲ್ಲ ನನ್ನ ಸ್ನೇಹಿತರು, ನನ್ನ ವೆಲ್ವಿಷರ್ಗಳೆಲ್ಲ, ಇಲ್ಲ ನೀವು ಊರಿನಲ್ಲಿ ಇರಬೇಕು, ನಾವೆಲ್ಲರೂ ನಿಮಗೆ ಶುಭಾಶಯ ಕೋರಕ್ಕೆ ಪ್ರತಿ ವರ್ಷ ನೀವು ತಪ್ಸ್ಕೊಂಡು ಹೊರಟೋಗ್ತೀರಿ, ಯಾವುದೇ ಕಾರಣಕ್ಕೂ ನೀವು ಗ್ರಾಮದಲ್ಲಿ ಇರಬೇಕು ಅಂತೇಳಿ ತಾಕೀತನ್ನು ಮಾಡಿ ನಾನು ಪ್ರತಿ ವರ್ಷ ತಿರುಪತಿ ನಮ್ಮ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ನಾನು ಹುಟ್ಟಿದ ಹಬ್ಬದ ದಿವಸ ಹೋಗ್ತೀನಿ. ಹೋದ್ರೂ ಕೂಡ ನೀವು ಬರಬೇಕು ಅಂತೇಳಿ ತಾಕೀತು ಮಾಡಿ ಬೆಳಗ್ಗೆನೇ ಆ ಸ್ವಾಮಿಯ ದರ್ಶನ ಮುಗಿಸಿ ನಾನು 11 ಗಂಟೆಗೆ ಇಲ್ಲಿ ಬಂದಿದ್ದೇನೆ. ಬೆಳಗ್ಲಿಂದಲೂ ಕೂಡ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಬಿಡದಿಯ ಎಲ್ಲ ಸ್ನೇಹಿತರುಗಳು ಸೇರಿ ಇವತ್ತು ಒಂದು ರಕ್ತದಾನ ಶಿಬಿರ ಮಾಡಿದ್ದಾರೆ, I camp ಮಾಡಿದ್ದಾರೆ, ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ, ಒಂದು ಉದ್ಯೋಗ ಮೇಳ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಬಂದವ್ರಿಗೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಮನರಂಜನೆಗೋಸ್ಕರ ದಕ್ಷಯಜ್ಞ ಎಂಬ ಪೌರಾಣಿಕ ನಾಟಕ ಕೂಡ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಎಲ್ಲವನ್ನು ನೋಡಿದ್ರೆ ನನಗೆ ಇನ್ನೂ ಹುಮ್ಮಸ್ಸು ಇಮ್ಮಡಿ ಆಗ್ತದೆ. ನಾವು ಜನರ ಜೊತೆ ಇರಬೇಕು, ಜನರ ಪ್ರೀತಿ ಇನ್ನೂ ಹೆಚ್ಚು ಗಳಿಸ್ಬೇಕು, ಜನರ ಸೇವೆ ಮಾಡಬೇಕು, ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳಿಗೆ ಇವೆಲ್ಲವೂ ಕೂಡ ಸಾಕ್ಷಿ ಆಗ್ತವೆ ಅಂತ ನನ್ನ ಮನಸ್ಸಲ್ಲಿ ಅನಿಸಿದೆ.
ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸಿದ್ದೇನೆ, ಬಡವರ ಪರವಾಗಿ, ಧ್ವನಿ ಇಲ್ಲದೆ ಇರೋರ ಪರವಾಗಿ ನ್ಯಾಯಸಮ್ಮತವಾದಂಥ ಒಂದು ರಾಜಕಾರಣವನ್ನು ಈ ಜಿಲ್ಲೆಯಲ್ಲಿ ಮಾಡಿ, ಈ ಜಿಲ್ಲೆಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಮುಂದೊಂದು ದಿವಸ ನಾವು ಕೂಡ ಸಾಕ್ಷಿ ಆಗೋಣ. ಈ ಕ್ಷೇತ್ರದ ಜನ ಆಶೀರ್ವಾದ ನನ್ನ ಮೇಲೆ ಸದಾ ಇರ್ತದೆ ಅನ್ನುವಂಥ ನಂಬಿಕೆಯಿಂದ ನಾನು ಅವ್ರ ಜೊತೆ ಖುಷಿಯಿಂದ ನನ್ನ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತೇನೆ. 2 ವರ್ಷದ ಸಾಧನೆ ಏನಿಲ್ಲ, ಅವರ ಸಾಧನೆ ಶೂನ್ಯ. ಇವತ್ತು ಲಕ್ಷ ಲಕ್ಷ ಕೋಟಿ ಸಾಲ ಮುಂದೆ ಕಣ್ಮುಂದೆ ಕಾಣ್ತಾ ಇದೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಇಲಾಖೆ ಹಣ, ಮತ್ತೆ ಆ SC ST ಜನಾಂಗಕ್ಕೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳ ಹಣ, ಅದಕ್ಕೆ ನಿಗದಿ ಮಾಡಿದ ಹಣ, ಅದನ್ನು ಒಳಗೊಂಡಂತೆ ಎಲ್ಲವೂ ಕೂಡ ಇವರು ಗುಳುಂ ಮಾಡಿರೋದಲ್ಲ. ಎಲ್ಲ ತಿಂದು ತೇಗಿ ನೀರು ಕುಡಿದು ಹಗರಣವನ್ನು ಮಾಡಿ ಇವತ್ತು ಜನ ಇಡೀ ರಾಜ್ಯದಲ್ಲಿ ಶಾಪ ಆಗ್ತಾ ಇದ್ದಾರೆ. ಇಂಥ ಕೆಟ್ಟ ಸರ್ಕಾರ ನಾವು ಯಾವತ್ತೂ ಕೂಡ ನೋಡಲಿಲ್ಲ ಅಂತೇಳಿ ಇಡೀ ರಾಜ್ಯದ ಜನ ಶಾಪ ಆಗ್ತಾ ಇರ್ಬೇಕಾದ್ರೆ ಇವರು ನಾವು ಸಾಧನೆ ಮಾಡಿದ್ದೀವಿ ಅಂತಾರೆ. ಇವತ್ತು ಬೆಂಗಳೂರಿನಲ್ಲಿ ಮನೆ, ಮಠ, ಫರ್ನಿಚರ್ಗಳು, ಕಾರ್ಗಳು, ಬೈಕ್ಗಳೆಲ್ಲ ನೀರಿನಲ್ಲಿ ತೇಲ್ಕೊಂಡು ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಇವತ್ತು ಇವರು ಗ್ರೇಟರ್ ಬೆಂಗಳೂರು ಅಂತ ಹೆಸರು ಕೊಟ್ಟರು, ಇವತ್ತು ವಾಟರ್ ಬೆಂಗಳೂರು ಆಗಿದೆ. ಇವತ್ತು ಏನಿದು ಕ್ಲೀನ್ ಸಿಟಿ ಅಂತ ಕರಿತಿದ್ರು, ಇವತ್ತು ಗಾರ್ಬೇಜ್ ಸಿಟಿ ಆಗಿದೆ. ಎಲ್ಲಿ ನೋಡಿದ್ರು ಕಸಕ್ಕೆ ಇವರು ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಕಸ ಎಲ್ಲಿ ನೋಡಿದ್ರು ಒಂದು ಬಕೆಟ್ ಕಸವನ್ನು ಎತ್ತಲಿಕ್ಕೂ ಕೂಡ ಇವ್ರ ಕೈ ಶಕ್ತಿ ಇಲ್ಲ. ಇಡೀ ಬೆಂಗಳೂರು ಪಟ್ಟಣ ಗುಂಡಿಮಯ ಆಗಿದೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇವನ್ನೆಲ್ಲ ನೋಡಿದ್ರೆ ಈ ದೇಶದ ಅಥವಾ ವಿದೇಶದ ಯಾವುದೇ ಜನ ಈ ಬೆಂಗಳೂರು ಕಡೆ ಮುಖ ಮಾಡದಂಗೆ ಮಾಡಿರ್ತಕ್ಕಂಥ ಕೀರ್ತಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆ, ಆ ಮಂತ್ರಿಗಳಿಗಿದೆ. ಜನ, ನೀವು ಜನದ ಅಭಿಪ್ರಾಯ ಕೇಳಿದ್ರೆ ಗೊತ್ತಾಗ್ತದೆ ಯಾವ ರೀತಿ ಜನ ಇವತ್ತು ಕಾಂಗ್ರೆಸ್ ಸರ್ಕಾರದ ಪರ ತಿರುಗಿ ಬಿದ್ದಿದ್ದಾರೆ ಅಂತ. ಇವತ್ತು ಚುನಾವಣೆ ನಡೆದ್ರೂ ಅವ್ರನ್ನ 30 ಸೀಟಿಗೆ ನಿಲ್ಲಿಸ್ತಾರೆ. ಇವತ್ತು ಚುನಾವಣೆ ನಡೆದ್ರು ಬಂಡತನದಿಂದ ಸಾಧನೆ, ಸಮಾವೇಶ, ನಾವು ಸಿದ್ಧರಿದ್ದೇವೆ, ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ದೊಡ್ಡ ದೊಡ್ಡ ಭಾಷಣ ಹೊಡ್ಕೊಂಡು ಹೋಗ್ತಾರೆ. ಈ ಭಾಷಣದಿಂದ ಏನೂ ಆಗೋದಿಲ್ಲ. ಅವ್ರ ಮುಖ್ಯಮಂತ್ರಿಗಳಾದಿಯಾಗಿ ಅವ್ರ ಮಂತ್ರಿಗಳೆಲ್ಲರೂ ಕೂಡ ಇವತ್ತು ಕೈ ಚೆಲ್ಲಿ ಕೂತಿದ್ದಾರೆ. ಇವತ್ತು ಸ್ವತಃ ಆ ಪಕ್ಷದ ಶಾಸಕರೇ ನಮ್ಗೆ ಅಭಿವೃದ್ಧಿ ಏನೂ ಆಗ್ತಾ ಇಲ್ಲ, ನಾವು ಹೀನಾಯವಾಗಿ ಸೋಲ್ತೀವಿ ಅಂತೇಳಿ ಕಾಂಗ್ರೆಸ್ನ ಶಾಸಕರೇ, ಮಂತ್ರಿಗಳೇ ಇವತ್ತು ಅವರ ಸ್ನೇಹಿತರುಗಳಿಗೆ ವಿಚಾರ ಹಂಚ್ಕೊತಾ ಇರೋದನ್ನ ನಾವೆಲ್ಲ ಕಾಣ್ತಾ ಇದ್ದೇವೆ. ಸೊ ಹಾಗಾಗಿ ಅವ್ರ ಸಾಧನೆ ಶೂನ್ಯ ಆಗಿದೆ. ಇವತ್ತು ವಿದ್ಯುತ್ ಶಕ್ತಿನಲ್ಲಿ ತಗೊಳ್ಳಿ, ವಿದ್ಯುತ್ ಶಕ್ತಿನಲ್ಲಿ ಎಷ್ಟು ಸರಾಗವಾಗಿ ನಮ್ಮ ಹಿಂದೆ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ JDS ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, ಕೇವಲ 20,000 ರೂಪಾಯಿಗೆ 12,000 ರೂಪಾಯಿಗೆ ಒಂದು TC ಆಗ್ತಿತ್ತು. ಇವತ್ತು 4 ಲಕ್ಷ 5 ಲಕ್ಷ ಖರ್ಚು ಮಾಡಿದ್ರು ಒಂದು TC ಇಲ್ಲ. ಒಬ್ಬ ಯಾರ್ದೆಲ್ಲ ತೋಟದಲ್ಲಿ ಮನೆ ಮಾಡಿಕೊಂಡ್ರೆ ಅವನಿಗೆ ಕರೆಂಟೇ ಇಲ್ಲ, ನಾವು ಕರೆಂಟೇ ಕೊಡೋದಿಲ್ಲ ಅಂತೇಳಿ ಕಾನೂನು ಮಾಡಿದ್ದಾರೆ. ಒಬ್ಬ ತೋಟದಲ್ಲಿ ಒಬ್ಬ ರೈತ ಕರೆಂಟ್ ಇಲ್ಲದೇ ತೋಟದಲ್ಲಿ ಮನೆ ಮಾಡ್ಕೊಳಕ್ಕಾಗ್ತದ? ಇಂಥ ಕೆಟ್ಟ ಸರ್ಕಾರ, ಇಂಥ ನೀಚ ಸರ್ಕಾರ, ಇಂಥ ಹಗಲು ದೊರೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರನ ನಾವು ಯಾವತ್ತೂ ನೋಡಿಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ, ಈ ರಾಜ್ಯದ ಜನ ಮಾತಾಡ್ತಾರೆ.